Audio Jungle.
Hukkeri ತಾಲೂಕಿನ ಹರ್ಗಾಪುರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆ. ಕಳೆದ ಮೂವತ್ತು ವರ್ಷಗಳಿಂದ ನಾವು ಜನತೆಯ ಸೇವೆ ಮಾಡುತ್ತಾ ಬಂದಿದ್ದೇವೆ ಎಂದು ರಾಜ್ಯ ಲೋಕೋಪಯೋಗಿ ಸಚಿವ ಹಾಗೂ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸತೀಶ್ ಲಕ್ಷ್ಮಣ್ ಜಾರಕಿಹೊಳಿ ಅವರು ಹರ್ಗಾಪುರದಲ್ಲಿ ಹೇಳಿದರು. ಅವರು ಇಂದು ಹರ್ಗಾಪುರದ ಕಾಂಗ್ರೆಸ್ ಕಾರ್ಯಕರ್ತ, ಯುವ ನಾಯಕ, ಸಮಾಜ ಸೇವಕ ಸಂದೀಪ್ ಪಾಟೀಲ್ ಇವರ ನಿವಾಸದ ಹೊರಾಂಗಣದಲ್ಲಿ ಏರ್ಪಡಿಸಲಾಗಿದ್ದ ಕಾಂಗ್ರೆಸ್ ಸಭೆಯಲ್ಲಿ ಕನಗಲ ಜಿಲ್ಲಾ ಪಂಚಾಯತ್ ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠರಾಗಿ ದುಡಿದಂಥ ಕಾರ್ಯಕರ್ತರಿಗೆ ಅಭಿನಂದನೆ ಹೇಳಿ ಮಾತನಾಡುತ್ತಾ, ಹದಿನೆಂಟನೆಯ ಚಿಕ್ಕೋಡಿ ಲೋಕಸಭೆಯ ಅಭ್ಯರ್ಥಿ ನನ್ನ ಪುತ್ರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಇವರ ಗೆಲುವಿಗೆ ಮತ್ತು ಮತದಾನಕ್ಕೆ ಶ್ರಮಿಸಿದ ಕಾರ್ಯಕರ್ತರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅವರು ಇಂದು ಹೇಳಿದರು. ಲೋಕಸಭೆಯ ಫಲಿತಾಂಶ ಮುಂಚಿತವಾಗಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಸುಮಾರು ಆರುನೂರು ಗ್ರಾಮಗಳಿಗಿಂತ ಹೆಚ್ಚು ಬರುತ್ತವೆ ಮತ್ತು ನಮ್ಮ ಚಿರಂಜೀವಿಯರಾದ ರಾಹುಲ್ ಜಾರಕಿಹೊಳಿ, ಪ್ರಿಯಾಂಕಾ ಜಾರಕಿಹೊಳಿ ಮತ್ತು ನಾನು ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಗೆ ಬರುವ ವಿಧಾನಸಭಾ ಕ್ಷೇತ್ರಗಳಿಗೆ ಸಂಚರಿಸಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವಿಗಾಗಿ ಸಾಕಷ್ಟು ಶ್ರಮಿಸಿದ ನನ್ನ ಪುತ್ರಿ ಪ್ರಿಯಾಂಕಾ ಹಾಗೂ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಮೃಣಾಲ್ ಹೆಬ್ಬಾಳ್ಕರ್, ಈ ಎರಡು ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಜಯಭೇರಿ ಬಾರಿಸುವುದರಲ್ಲಿ ಯಾವುದೇ ರೀತಿಯ ಸಂಶಯವಿಲ್ಲ. ಕಾರ್ಯಕರ್ತರು ಭಯಪಡುವ ಅಗತ್ಯವಿಲ್ಲ. ನಿಮ್ಮ ಬೆನ್ನಿಗೆ ಸದಾ ನಾನಿರುವೇನು, ನಿಮ್ಮ ಸೇವೆಗೆ ಸದಾ ಸಿದ್ಧ ಎಂದು ಸತೀಶ್ ಜಾರಕಿಹೊಳಿ ಅವರು ಇಂದು ಹರ್ಗಾಪುರದಲ್ಲಿ ಹೇಳಿದರು. ಸಂದೀಪ್ ಪಾಟೀಲ್ ಇವರ ಕಾರ್ಯ ಶ್ಲಾಘನೀಯವಾಗಿದೆ ಎಂದು ಪ್ರಶಂಸೆ ಮಾಡಿದರು. ಇದೇ ಸಭೆಯಲ್ಲಿ ಯುವ ಧುರೀಣ ಪ್ರಕಾಶ್ ಮೇಲಾಕೆ, ಪ್ರಮೋದ್ ಹೊಸ್ಮನಿ, ಗಂಗಾರಾಮ್ ಭೂಸ್ಗೋಳ್, ದಿಲೀಪ್ ಹೊಸ್ಮನಿ, ಅದೇ ರೀತಿ ಬಂಡು ಹತ್ನೂರೆ, ಸಂಕೇಶ್ವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಂತೋಷ್ ಮುಡ್ಸಿ, ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ಅವಿನಾಶ್ ನಲ್ಲೋಡೆ, ವಿಕ್ರಮ್ ಕರ್ನಿಂಗ್, ಸುರೇಶ್ ಹುಂಚಾಳಿ, ಪ್ರಕಾಶ್ ಪಾಟೀಲ್, ಮಹಾದೇವ್ ಕೇಸರ್ಕರ್, ಬಸವರಾಜ್ ಕೋಳಿ, ಅನ್ನಪ್ಪ ಸಂಗಾಯಿ, ಎಂ ಬಿ ಗಸ್ತಿ, ಅನ್ನಪ್ಪ ಖಾಡೆ, ಸಂಜಯ್ ಕೋಕಿತ್ಕರ್ ಮೊದಲಾದವರು ಉಪಸ್ಥಿತರಿದ್ದರು. ನ್ಯಾಯವಾದಿ ಮಗ್ದುಮ್ ಸರ್ ಇವರು ವಂದನಾರ್ಪಣೆ ಮಾಡಿ ಕಾರ್ಯಕ್ರಮ ಮುಕ್ತಾಯಗೊಳಿಸಿದರು. TEJ PRABHU NEWS, Hargapur.